ನಮಸ್ಕಾರ, ನನ್ನ ಹೆಸರು ವೀರೇಶ್ ಅಂತ. ನಾವು ಸುಪ್ರೀಂ ಕಂಪ್ನಿಯಿಂದ ಸಿಲ್ಪೋಲಿನ್ ಡಿವಿಷನಿಂದ ಕೃಷಿ ಮೇಳಕ್ಕೆ ಸ್ಟಾಲ್ ಹಾಕಿದ್ದೀವಿ. ನಮ್ಮ ಪ್ರಾಡಕ್ಟ್ ಬಂದ್ಬಿಟ್ಟು ಸಿಲ್ಪೋಲಿನ್ ಟಾರ್ಪಲಿನ್ ಅಂತ ಬರುತ್ತೆ. Pure virgin material, 100% water proof sir. Supreme silpaulin ಅಂತೇಳಿ pure virgin material, cross laminated sheet. ಇದು 100% ಪ್ಲಾಸ್ಟಿಕ್ಕು. ಮತ್ತು ಸುಪ್ರೀಂ ಕಂಪ್ನಿಯಿಂದ ಬರ್ತಿರೋದು ಇದು. ಸುಪ್ರೀಂ ಕಂಪ್ನಿಯಿಂದ ಸಿಲ್ಪೋಲಿನ್ ಅಂತೇಳಿ ಬರುತ್ತೆ ಇದು. ಇದರಲ್ಲಿ ಕ್ರಾಸ್ ಲ್ಯಾಮಿನೇಟೆಡ್ ಗ್ರೂವ್ಸ್ ಇರ್ತವೆ ಸರ್. ಕ್ರಾಸ್ ಲ್ಯಾಮಿನೇಟೆಡ್ ಬರುತ್ತೆ ಇದು, ಲ್ಯಾಮಿನೇಟೆಡ್ ಅಲ್ಲ, ಫುಲ್ ಕ್ರಾಸ್ ಲ್ಯಾಮಿನೇಟೆಡ್ ಶೀಟು. ನಿಮಗೆ 100% ಪ್ಲಾಸ್ಟಿಕ್ ಬರುತ್ತೆ. ಯಾವುದೇ ಥರದ ಮಿಕ್ಸರ್ ಇರೋದಿಲ್ಲ ಇದರಲ್ಲಿ. Pure plastic, 100% virgin material. ನಮ್ಮಲ್ಲಿ ಇಷ್ಟು GSMಗಳು ಅಂದರೆ 70, 90, 120, 150, 200, 250, 300 GSMವರೆಗೂ ನಿಮಗೆ ಸಿಗುತ್ತೆ. ನೀವು ಯಾವ ಸೈಜ್ ಹೇಳ್ತೀರಾ ಆ ಸೈಜು ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕೊಡ್ತೀವಿ. ನಮ್ಮ ಸರ್ ಕರ್ನಾಟಕ ಮ್ಯಾನೇಜರ್ ಅಶೋಕ್ ಸರ್ ಅಂತೇಳಿ ಇವರು. ಕೃಷಿ ಮೇಳಕ್ಕೆ ನಾವು ಈಗ ಮಳಿಗೆಯನ್ನು ಹಾಕಿದ್ದೀವಿ, ಕಂಪ್ನಿಯಿಂದ ಹಾಕಿದ್ದೀವಿ.
ಬಂದಿದ್ದೀರಿ
ನಮ್ಮ ಕಂಪ್ನಿ ಇದು ಕಂಪನಿಗೆ ರೈತರಿಗೆ ರಾಶಿಗೆ ಉಪಯೋಗ ಆಗುತ್ತೆ, ಕೃಷಿ ಹೊಂಡಕ್ಕೆ.
ಸರ್. ಇದು ಯಾವ ಥರ ಉಪಯೋಗ ರೈತರಿಗೆ ಉಪಯೋಗ?
ಮತ್ತೆ ನಿಮ್ಗೆ ರಾಶಿಯಿಂದ ಬೆಳೆಗಳೆಲ್ಲ ಒಣಗ ಹಾಕಕ್ಕೆ, ಮತ್ತೆ ಚಿಲ್ಲಿ ಡ್ರೈಯಿಂಗ್ ಮಾಡಕ್ಕೆ.
ಹಾಂ
ಮತ್ತೆ ನಾವು ಗ್ರೇಪ್ ರ್ಯಾಕ್ ಈಗ ಇಲ್ಲಿ ಬಿಜಾಪುರ ಬಾಗಲಕೋಟೆ ರೀಸನ್ ಅಲ್ಲಿ ದ್ರಾಕ್ಷಿ ಇದು ಬರುತ್ತೆ ಸರ್. ದ್ರಾಕ್ಷಿ ರ್ಯಾಕ್ ಬರುತ್ತೆ, ಮಣಕ್ ರ್ಯಾಕ್. ಮಣಕ್ಕು ಹೊಗಿ ಕೊಡಕ್ಕೆ, ಈಗ ಇಲ್ಲಿ ನಮ್ಮ ಆಡು ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಹೊಗೆ ಕೊಡ್ತಾರೆ.
ಹಾಂ ಹಾಂ
ಹೊಗೆ ಕೊಡೋಕೆ ನಾವು ಇದನ್ನ ಯೂಸ್ ಮಾಡ್ತೀವಿ. ಅವ್ರು ಹೇಳಿದ ಸೈಜ್ ಅನ್ನ ನಾವು ರೆಡಿ ಮಾಡಿ ಕೊಡ್ತೀವಿ. ಆಮೇಲೆ ಪ್ಲಾಂಟ್ ಪ್ರೊಟೆಕ್ಷನ್ ಶೀಟ್ ಅಂತ ಬರುತ್ತೆ, ಅಂದ್ರೆ ದ್ರಾಕ್ಷಿ ಮೇಲ್ಗಡೆ ನಾವು ಪ್ರೊಟೆಕ್ಷನ್ ಮಾಡಕ್ ಮಾಡ್ತೀವಿ.
ಮೇಲ್ಗಡೆ.
ಆಮೇಲೆ ಕೃಷಿ ಹೊಂಡ, ಕೃಷಿ ಹೊಂಡಕ್ಕೆ ನೀವು ಯಾವ ಸೈಜ್ ಹೇಳ್ತೀರಾ ಆ ಸೈಜು ನಮ್ಮಲ್ಲಿ.
ಹಾಂ ಸರ್, ಇದು ಕ್ವಾಲಿಟಿ ಯಾವ ಥರ ಇರುತ್ತೆ?
Quality 100% water proof, nylon material, ಏನು ಮಿಕ್ಸರ್ ಇಲ್ಲ, 100% ಪ್ಲಾಸ್ಟಿಕ್ ಬರುತ್ತೆ, ಏನು ಕಟ್ ಆಗಲ್ಲ.
ಹಾಂ, ಏನು ಕಟ್ಟಾಗಲ್ಲ ಆ ರೀತಿ ಏನು?
ಇದು ನೈಲಾನ್ ಮಟೀರಿಯಲ್. ಈ ತರ ಹೇಳ್ಬೇಕಂದ್ರೆ ನಿಮ್ಗೆ ಈ ತರ ಗಟ್ಟಿಯಾಗಿರುತ್ತೆ, ಹಿಗ್ಗುತ್ತೆ, ಬಟ್ ಕಟ್ ಆಗಲ್ಲ, ಏನು ಇದಾಗಲ್ಲ, ಕಟ್ ಆಗಲ್ಲ, ಹಿಗ್ಗುತ್ತೆ, ಕಟ್ ಆಗಲ್ಲ.
ಹಾಂ, ಜಾಸ್ತಿ ಹಿಗ್ಗುತ್ತಾ ಕಟ್ಟಾಗಲ್ಲ ರೀ? ಕಟ್ಟಾಗಲ್ಲ ರೀ
ಮತ್ತೆ ನಮ್ದು ಬೇರೆ ಪ್ರಾಡಕ್ಟ್ಸ್ ಅಂದ್ರೆ ready products, car cover, bike cover, auto cover, grow bags, ಮತ್ತೆ ಜೂನಿಯರ್ ಪೋಂಚೋ, ರೈನ್ ಕೋಟು, ಈ ತರ ಎಲ್ಲ ಬರುತ್ತೆ ಸರ್. ಈ ತರ ಗ್ರೋ ಬ್ಯಾಗ್ಸ್ ಈ ತರ ಎಲ್ಲ ಬರುತ್ತೆ ಸರ್, ಗ್ರೋ ಬ್ಯಾಗ್ಸ್ ಎಲ್ಲ.
ಸರ್. ಯೂಸ್ ಮಾಡೋದಕ್ಕೆ
ಇದು ನೀವು ಟೆರೆಸ್ ಗಾರ್ಡನ್ ಮಾಡಕ್ಕೆ, ನೀವು ಮನೆಯಲ್ಲೇ ನಿಮ್ಗೆ ಏನಾದರೂ ಕೊತ್ತಂಬರಿ, ಟೊಮೆಟೊ ಈ ತರ ಮನೆಯಲ್ಲೇ ಬೆಳಿಬಹುದು. ಈ ತರ ಮನೇಲಿ ಬೆಳಕ್ಕೆ ಮತ್ತೆ ಗಾರ್ಡನಿಂಗ್ ಮಾಡಕ್ಕೆ ಈಸಿ ಆಗುತ್ತೆ ಸರ್ ಇದು.
ಮನೇಲಿ ಬೆಳಗ್ಗೆ ಈಸಿ ಆಗುತ್ತೆ.
ಪ್ಲಸ್ ನಮ್ದು ಚಿಲ್ಲಿ ಡ್ರೈ, ಇದು ವರ್ಮಿ ಕಂಪೋಸ್ಟ್ ಬೆಡ್ ಅಂತ ಬರುತ್ತೆ ಸರ್, ಎರೆಹುಳ ಗೊಬ್ಬರ ತೊಟ್ಟಿ.
ಹಾಂ ಸರ್.
ಎರೆಹುಳ ಗೊಬ್ಬರ ತೊಟ್ಟಿ ಮಾಡ್ತೀವಿ. ಮತ್ತೆ ಈ ತರ ಎರೆಹುಳ ಗೊಬ್ಬರ ತೊಟ್ಟಿ ಸ್ಟ್ಯಾಂಡರ್ಡ್ ಸೈಜ್ ಇರುತ್ತೆ ಸರ್, ಗೌರ್ಮೆಂಟ್ ಇಂದ ಬಂದಿರೋದು. 12 by 4 by 2 ಅಂತ ಸೈಜ್ ಬರುತ್ತೆ. ಮತ್ತೆ ನಮ್ದು ಈಗ ಅಜೋಲಾ ಬೆಡ್ ಬರುತ್ತೆ ಸರ್. ಈಗ ಡೈರಿ ಫಾರ್ಮ್ಗಳಿಗೆ, ದನಕರುಗಳಿಗೆ ಪ್ರೋಟೀನ್ ಇನ್ಕ್ರೀಸ್ ಮಾಡೋಕ್ಕೆ ಅಜೋಲಾ ಫಾರ್ಮೇಶನ್ ಮಾಡ್ತಾರೆ.
ಹ್ಞೂ
ಅಜೋಲಾ ಬೆಡ್ ರೆಡಿ ಮಾಡೋಕ್ಕೆ ನಾವು ಇದು ಮಾಡ್ತೀವಿ ಸರ್.
ಸರ್, ಈಗ ಸೈಜ್ ನಾವು ಹೇಳ್ರಿ ಮಾಡ್ತೀರಾ ಯಾವ ಸೈಜ್ ಅದು?
ಎನಿ ಸೈಜು ಮಾಡ್ಕೊಡ್ತೀವಿ. ನಮ್ದು ಒಂದು ಸ್ಟ್ಯಾಂಡರ್ಡ್ ಸೈಜ್ ಇದೆ ಸರ್, 8 by 5 by 1, 8 feet length, 5 feet width, 1 feet height.
ಯಾವ ಥರ ಸೈಜ್ ಹೇಳಿ Sir.
ರೆಡಿ ಸೈಜ್ ಸಿಗುತ್ತೆ.
ಅಮೌಂಟ್ ಸರ್ ಏನಾಗುತ್ತೆ ಅದಕ್ಕೆ ಖರ್ಚು?
ಅಮೌಂಟ್ ಅಫೋರ್ಡಬಲ್ ಇದೆ ಸರ್. ಅರೌಂಡ್ ಒಂದು 1000, 800, 1000ವರೆಗೆ ಬೀಳುತ್ತೆ ಸರ್ ನಿಮಗೆ.
ಈ ರೀತಿ.
ಹಾಂ ಸರ್. ಈ ಥರ ನಮ್ಮದು ಎನಿ ಸೈಜಸ್ ಬರ್ತವೆ sir. Regular sizes 9 by 12, 12 by 15, 24 by 18, ಇವು ರೆಗ್ಯುಲರ್ ಟಾರ್ಪಲಿನ್ ಸೈಜ್ ಬರ್ತವೆ.
ಹಾಂ.
ಮತ್ತು ನೀವು ಕೃಷಿ ಹೊಂಡಕ್ಕೆ ಬೇಕಾದ್ರೆ ನಾವು ಬೇಕಾದ ಟಾರ್ಪಲಿನ್ ನಾವು ಇದು ಮಾಡ್ಕೋಬೋದು ಸರ್. ಸೈಜು ನಿಮ್ದು ಕೃಷಿ ಹೊಂಡ ಏನು ಸೈಜ್ ಇರುತ್ತಲ್ಲ, ಆ ಸೈಜ್ ಪ್ರಕಾರ ನಾವು ರೆಡಿ ಮಾಡಿಕೊಡ್ತೀವಿ.
ಹ್ಞೂ. ಮತ್ತೆ ಗೌರ್ಮೆಂಟ್ ಕಡೆಯಿಂದ ಏನು ಸ್ಕೀಮ್ ಏನಾದ್ರು ಐತ್ರಿ?
ಗೌರ್ಮೆಂಟ್ ಕಡೆಯಿಂದ ಸ್ಕೀಮ್ ನೀವು ಮಾಡ್ಕೋಬೇಕು ಸರ್, ನಮ್ಮ ಕಂಪ್ನಿಯಿಂದ ಇಲ್ಲ.
ಹಾಂ, ಸ್ಕೀಮ್ ಕೊಡ್ತಲ್ರಿ?
ಗೌರ್ಮೆಂಟ್ ಸಬ್ಸಿಡಿ ಕೊಟ್ಟೆ ಕೊಡುತ್ತೆ ಸರ್. ಹಾಂ, ಗೌರ್ಮೆಂಟ್ ಕೃಷಿ ಹೊಂಡಕ್ಕೆ ಸಬ್ಸಿಡಿ ಕೊಡ್ತಾ ಇರುತ್ತಲ್ಲ ಸರ್.
ಹಾಂ ಹಾಂ ರೀ.
ಹಾಂ ಸರ್.
ಸರ್, ಇದರಲ್ಲಿ ಆಲಿವ್ ಗ್ರೀನ್ ಬೇರೆ ಸಿಗುತ್ತೆ ನಿಮಗೆ.
ಮಿಲ್ಟ್ರಿ ಗ್ರೀನ್ ಅಜೋಲಾ ಬೆಡ್ಡಲ್ಲಿ ಆಲಿವ್ ಗ್ರೀನು ಸಿಗುತ್ತೆ.
ಅಜೋಲಾ ಇದರಲ್ಲಿ ಅಜೋಲಾ ಬೆಡ್ ಆಲಿವ್ ಗ್ರೀನ್ ಸಿಗುತ್ತೆ ನಿಮಗೆ.
ಈ ಥರ Azolla bed cover,
Bed cover.
ಯಾವ ಸರ್ ಇದು? ಇದು
ಅಜೋಲಾ. ಹಾಂ, ಇದೆಲ್ಲ ಅಜೋಲಾನೇ ಸರ್.
ಅಜೋಲಾ. ಅಜೋಲಾ
ಅಜೋಲಾ ಬೀಜ ಬರುತ್ತಲ್ಲ, ಅದನ್ನ ನೀರಲ್ಲಿ ಹಾಕ್ತಾರೆ.
ಹಾಂ ಹ್ಞೂ ಹ್ಞೂ
ಆ ಬೆಡ್ ಅದ್ರ ಈ ಥರ ಕವರ್ ರೆಡಿ ಮಾಡಿ ಕೊಡ್ತೀವಿ ಸರ್ ನಾವು.
ನೀವು ಕೊಡ್ತೀರಿ?
ಹಾಂ ಸರ್.
ಸರ್, ಅಜೋಲಾ ಅಂದ್ರೆ ಏನಂದ್ರೆ ಅದು ನಿಮಗೆ ಪಾಚಿ ಫಾರ್ಮ್ ಆಗತ್ತಲ್ಲ, ಪಾಚಿ ಫಾರ್ಮ್ ಆದಾಗ ಏನ್ ಮಾಡ್ತಾರೆ, ಅದು ತೆಗೆದು ಬಿಟ್ಟು ಅದು ಪೌಡರ್ ಮಾಡ್ತಾರೆ, ಗ್ರೈಂಡಿಂಗ್ ಮಾಡ್ತಾರೆ, ಆಮೇಲೆ ಡ್ರೈಯಿಂಗ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಡ್ರೈಯಿಂಗ್ ಮಾಡಿ ಅರೌಂಡ್ 100 ಗ್ರಾಮ್ಸ್ ಆಫ್ ಅಜೋಲಾವನ್ನು ತಗೊಂಡು ನಮ್ಮ ಹಸುಗಳಿಗೆ ಇದಾಗಬೇಕಾದ್ರೆ, ಬೂಸ ಆಗ್ಬೇಕಾದ್ರೆ ಅದ್ರ ಜೊತೆಗೆ ಮಿಕ್ಸ್ ಮಾಡ್ತಾರೆ.
ಜೇನುತುಪ್ಪದ.
ಕೊಡ್ತಾರೆ,
ಸೊ ಹಾಲಿನ ಈಲ್ಡ್ ಜಾಸ್ತಿ ಬರುತ್ತೆ.
ಜಾಸ್ತಿ ಬರುತ್ತೆ.
ಮತ್ತೆ ಈ ಥರ ನಮ್ಮದು ಬೈಕ್ ಈ ಥರ ಇದೆ ಸರ್. ಅದು ಅಜೋಲಾ ಬೆಡ್ ಇಲ್ಲಿದೆ ಸರ್, ಇಲ್ಲಿದೆ. ಈ ಥರ ಅಜೋಲಾ ಬೆಡ್, ಈ ಕಲರ್ ಒಂದು ಬರುತ್ತೆ, ಬ್ಲೂ ಒಂದು ಬರುತ್ತೆ sir azolla bed.
Azolla.
Okay okay.
ಹಾಂ ಸರ್, ಮಿಲ್ಟ್ರಿ ಗ್ರೀನ್ ಒಂದು ಬರುತ್ತೆ. ಇದು ಸ್ಟ್ಯಾಂಡರ್ಡ್ ಸೈಜ್ ನಮ್ಮದು.
ಹ್ಞೂ.
ಮತ್ತು ನಮ್ಮ ಬೇರೆ ಪ್ರಾಡಕ್ಟ್ಸ್ ಅಂದರೆ ಅದ್ರ
ಸರ್, ಆಮೇಲೆ ನಮ್ಮ ಮಲೆನಾಡಲ್ಲಿ ಏನಾಗುತ್ತೆ, ಮಲೆನಾಡಲ್ಲಿ ಮುಂಚೆ ಎಲ್ಲ ಅರಕನ ಡ್ರೈಯಿಂಗ್ಗೋಸ್ಕರ ಅವರು ಇದು ಯೂಸ್ ಮಾಡ್ತಾ ಇದ್ರು, ಬಾಯ್ಲರ್ಸ್ ಯೂಸ್ ಮಾಡ್ತಾ ಇದ್ರು. ಇವಾಗ ಆ ಥರ ಮಾಡೋದಿಲ್ಲ ಸರ್. ಈಗ ಏನ್ ಮಾಡ್ತಾ ಇರೋದು, ಇದು ನ್ಯಾಚುರಲ್ film, natural film use ಮಾಡ್ತಾರೆ.
ನಮ್ಮದು ನ್ಯಾಚುರಲ್ ಇಲ್ಲಿದೆ ಸರ್. ಹಾಂ, ಇಲ್ಲಿ is natural white ಅಂದರೆ ಸೋಲಾರ್ ಶೀಟ್ ಅಂತೀವಿ ಸರ್ ನಾವು ಇದಕ್ಕೆ,
ಸೋಲಾರ್ ಶೀಟ್ ಅಂತಾನೆ ಹೇಳ್ತಾರೆ ಇದು ಮಲೆನಾಡ್ ಕಡೆ.
ಹಾಂ,
ಅಡಿಕೆ ಒಣಗ್ಸೋಕ್ಕೆ.
ಅಡಿಕೆ ಒಣಸಕ್ಕೆ
ಇದು
ಹಾಂ, ಅರಕೆನ ಡ್ರೈಯಿಂಗ್ ಅಂತ ಇದು ಮಾಡ್ತೀವಿ ಸರ್, ಡ್ರೈಯಿಂಗ್ ಶೀಟ್ ಅಂತ ಕೊಡ್ತೀವಿ ಸರ್ ಇದಕ್ಕೆ.
ಅರಗ್ನ ಡ್ರೈಯಿಂಗ್ ಅಂತಾನೆ ಹೇಳ್ತೀವಿ ನಾವು ಇಲ್ಲಿ.
ಇದಕ್ಕೆ
ಸೋಲಾರ್ ಅಂತಾನೆ ಅದು ಹೆಸರು ಮಾಡ್ಬಿಟ್ಟಿದ್ದಾರೆ ಅಲ್ಲಿ.
ಸರ್ ಅಮೌಂಟ್ ಇದಕ್ಕೆ ಪ್ರೈಸು?
ಅದು ಸ್ಕ್ವೇರ್ ಫೀಟ್ ಮೇಲೆ ಬರುತ್ತೆ ಸರ್, ಎಲ್ಲ ರೀಸನೇಬಲ್ ಇರುತ್ತೆ, ಸ್ಕ್ವೇರ್ ಫೀಟ್ ಮೇಲೆ ಬರುತ್ತೆ ಸರ್.
ಸರ್, ರೀಸನಬಲ್, ಎಲ್ಲ reasonable rate.
ಅದು ಅಂದರೆ ಅವರು ಸ್ಟ್ಯಾಂಡರ್ಡ್ ಸೈಜ್ ಇರಲ್ಲ, ಒಂದು ಅವರು ಏನು ಅರಕೆನ ಡ್ರೈಯಿಂಗ್ ಏನು ಪರ್ಪೋಸಿಗೆ ಯೂಸ್ ಮಾಡ್ತಾರಲ್ಲ ಆ ಸೈಜು ನಾವು.
Standard size ಇರೋದಿಲ್ಲ, ಆಲ್ ಸ್ಟ್ಯಾಂಡರ್ಡ್ ಸೈಜ್ ಇರೋದು.
ಸರ್ ಈಗ ಕೃಷಿ ಮೇಳ ಐತ್ರಿ, ನೀವು ಬಂದಿರಿ ಈಗ
ಹಾ,
ಹಾಂ ಸರ್.
ಈ ವಿಡಿಯೋ ಮಂದಿ ನೋಡ್ತಾರಲ್ರಿ, ಈಗ ಅವ್ರಿಗೆ ಬೇಕಾದ್ರೆ ಹೆಂಗೆ ಮಾಡ್ಬೇಕ್ರಿ?
ಹಾಂ, ಅವ್ರು ಬೇಕಾದ್ರೆ ನಿಯರೆಸ್ಟ್
ಮತ್ತು
ನಿಯರೆಸ್ಟ್ ಡೀಲರ್
ಔಟ್ಲೆಟ್ಸ್ಗಳು ಇದಾವೆ ಸರ್, ಅವ್ರವ್ರ ಡಿಸ್ಟಿಕ್ ಅವ್ರವ್ರ ಶಾಪಲ್ಲಿ
ಎಲ್ಲಿ ಶಾಪ್ ಇದಾವೆ
ಶಾಪಲ್ಲಿ ಕೇಳಬೇಕು.
ಔಟ್ಲೆಟ್ಸ್ಗಳಿದಾವೆ ಸರ್.
ಹೇಳ್ರಿ ನೋಡಿ, ಎಲ್ಲೆಲ್ಲ ಶಾಪ್ ನಿಮ್ಮ ಮತ್ತು
ಈಗ ನೀವು ಬಿಜಾಪುರದಾಗ ಇದಾವೆ ಸರ್, ಬಾಗಲಕೋಟೆಯಲ್ಲಿ ಇದಾವ, ಗುಲ್ಬರ್ಗದಲ್ಲಿದ್ದಾವೆ, ಮಂಗಳೂರಲ್ಲಿದೆ, ಬೆಂಗಳೂರಲ್ಲಿದೆ, ಎಲ್ಲ ಡಿಸ್ಟಿಕಲ್ಲೂ ಎಲ್ಲ ತಾಲೂಕಾ ಪ್ಲೇಸಲ್ಲೂ ನಮ್ಮ ಡೀಲರ್ಸ್ ಇದ್ದಾರೆ ಸರ್.
ಬಿಜಾಪುರದಲ್ಲಿದೆ, ಗುಲ್ಬರ್ಗದಲ್ಲಿದೆ, ಮಂಗಳೂರಲ್ಲಿದೆ, ಎಲ್ಲ ಡಿಸ್ಟ್ರಿಕ್ಟಲ್ಲೂ ಡೀಲರ್ಸ್ ಇದ್ದಾರೆ.
ಎಸ್ತಾರೆ.
ಹಾಂ ಸರ್.
ಇದು ರೈನ್ ಕೋಚ್ ಯಾವ ತರ ಅಂದ್ರೆ, ಇದು ನಿಮ್ಗೆ ಈಸಿಯಾಗಿ ಹಾಕೋಬಹುದು. ಇನ್ನು ಗಾಡೀಲಿ ಹೋಗ್ತಾ ಇರ್ಬೇಕಾದ್ರೆ ಮಳೆ ಬಂತು ಅಂದ್ರೆ ಇಮಿಡಿಯೇಟ್ ಹಾಕಿ ಹಾಕಿ
ಹ್ಞೂ.
ತೋರಿಸಿ ಮೇಡಮ್.
ಹೋಗ್ಬೋದು.
ಇದೆಯಾ ಸರ್ ಅದು ಸ್ಮಾಲ್
ಹಾ, ಇದೆ
ಹಾಂ, ಇದೆ ಸರ್, ಓಪನ್ ಮಾಡ್ತಾರೆ ಸರ್.
ಸೈಜು?
And reasonable rate.
ತೋರಿಸಿ.
ಈ ಥರ ಸರ್.
ಸರ್, ಈ ಥರ.
ಈ ರೀತಿ. ಅದಕ್ಕೆ ಅಮೌಂಟು ಎಷ್ಟಿದೆ?
ಅಮೌಂಟ್ ಅಫೋರ್ಡೆಬಲ್, 100 ರುಪೀಸ್ವರೆಗೆ ಬರುತ್ತೆ ಸರ್.
ಅಫೋರ್ಡಬಲ್ ಅಮೌಂಟ್ ಸರ್ ಇದು.
ಎಷ್ಟು ಕೊಡ್ತೀರಾ ಅದಕ್ಕೆ ಅಮೌಂಟ್ಗೆ?
ಸರ್, ಇದು ಅರೌಂಡ್ 100 ರುಪೀಸ್ಗೆ ನಿಮಗೆ ಒಂದು
ಒಂದು
ಒಂದು ಪೀಸ್.
ಒನ್ ಪೀಸ್ ಬರುತ್ತೆ.
ಪೀಸ್ ಬರುತ್ತೆ. ನೀವು ಪ್ಯಾಂಟ್ ಶರ್ಟ್ ಬೇಕಾದರೆ 200 ಇದೇ ಸೇಮ್ ಪ್ಯಾಂಟ್ ಶರ್ಟ್ ಇರುತ್ತೆ ಸರ್.
200 ಪ್ಯಾಂಟ್ ಶರ್ಟ್ ಬರುತ್ತೆ.
ಸೈಜ್ ದಪ್ಪ ಇಲ್ರಿ ಅದು?
ಇಲ್ಲ, ಫ್ರೀ ಸೈಜ್ ಸರ್. ಈಗ ಏನಾಗುತ್ತೆ, ಎಲ್ರಿಗೂ ಯೂಸು.
ಫ್ರೀ ಸೈಜ್ ಸರ್ ಇದು, ಎಲ್ಲರಿಗೂ ಯೂಸ್.
ಈಗ ಗಂಟು ಗಿಂಟು ತೊಗೊಂಡೋಗಿರ್ತಾರೆ, ಆ ಗಂಟು ಕವರ್ ಆಗುತ್ತೆ, ಬ್ಯಾಗ್ ಇರುತ್ತೆ, ಬ್ಯಾಗ್ ಪ್ಯಾಕ್
ಹಾಂ ಹಾಂ, ಬ್ಯಾಗ್ ಇರುತ್ತೆ ಅಂದ್ರೆ
ಬ್ಯಾಗ್ ಇರುತ್ತೆ.
ಇರುತ್ತೆ, ಈ ಥರ ಕವರ್ ಆಗುತ್ತೆ ಸರ್.
ಅಷ್ಟೇ, ಎಲ್ಲ ಕವರ್ ಆಗುತ್ತೆ.
ಆಮೇಲೆ ನಿಮ್ದು ಲ್ಯಾಪ್ಟಾಪು ಸೇವ್ ಆಗುತ್ತೆ ಸರ್.
ವೇರ್ ಮಾಡಿ ತೋರಿಸ್ತೀನಿ ಸರ್,
ಇದು ಹಾಕೊಂಡಿರ್ಬೇಕಾದ್ರೆ ಬ್ಯಾಕ್ ಪ್ಯಾಕ್
ವಾಟ್ರ್ ಇದು ಅಲ್ರಿ, ಒಳಗೆ ಹೋಗಲ್ರಿ.
ವೇರ್ ಮಾಡಿ ತೋರಿಸ್ತೀನಿ sir.
water proof sir ಇದು.
Water 100% water proof,
ಪ್ರಾಡಕ್ಟ್ಸ್ ಎಲ್ಲ water proof,
ಹಾಂ,
any leakages ಇರಲ್ಲ ಸರ್.
ಲೀಕೇಜಸ್ ಇರೋದಿಲ್ಲ.
ಫುಲ್ ಬಾಡಿ ಎಲ್ಲ ಕವರ್ ಆಗತ್ತೆ ರೀ, ಹಿಂದೆ ಬ್ಯಾಗ್ ಎಲ್ಲ ಕವರ್ ಆಗುತ್ತೆ.
ಹಾಂ, ಫುಲ್ ಬಾಡಿ ಎಲ್ಲ ಕವರ್ ಆಗುತ್ತೆ
ಹಾಂ ಸರ್, ಫುಲ್ ಬಾಡಿ ಈ ಥರ ಕವರ್ ಮಾಡ್ಕೋಬೋದು.
ಓಕೆ ಓಕೆ, ಹೇಳ್ರಿ.
ಸರ್.
100 ರುಪೀಸ್ ಸರ್, 100 ರೂಪಾಯಿ ರೀ, 100 ರೂಪಾಯಿ ಸರ್.
100 ರೂಪಾಯಿ, 100 ರೂಪಾಯಿ.
ಈ ಥರ ಬರೀ ಶರ್ಟ್ ಬೇಕಾದ್ರೆ, ಪ್ಯಾಂಟ್ ಶರ್ಟ್ ಬೇಕಾದ್ರೆ ಇದು ಸಿಗುತ್ತೆ ಸರ್.
ಶರ್ಟ್ ಬೇರೆ, ಪ್ಯಾಂಟ್ ಶರ್ಟ್
ರೈತರಿಗೆ ಏನೇ ಹೆಲ್ಪ್ ಅಂದ್ರೆ, ಈಗ ಬೆಳೆ ಇದು ಮಾಡ್ತಿರ್ತಾರೆ ಮಳೆಗಾಲದಲ್ಲಿ,
ನಿಮ್ಮ ಕಂಪನಿಯಿಂದ, ಕಂಪ್ನಿ ಕಡೆಯಿಂದ ಅಲ್ಲ, ಟೋಟಲ್ ಆಗಿ ಕಂಪ್ನಿ ಕಡೆಯಿಂದ ರೈತರಿಗೆ.
ಬೆಸ್ಟ್ ಕ್ವಾಲಿಟಿ ಎಲ್ಲ ಗಟ್ಟಿ tarpal ಇದೆ ಸರ್. ಇದು ಎಲ್ಲಕ್ಕಿಂತ ಗಟ್ಟಿ tarpaulin, 100% virgin pure plastic, 100% water proof material sir.
ಹಾಂ ರೀ. ಹ್ಞೂ, ನಿಮ್ಮ ಸೇಲಿಂಗ್ ಯಾವ ಥರ ಆಗೈತ್ರಿ?
ಎಲ್ಲ ಬೆಸ್ಟ್ ಆಗಿದೆ ಸರ್, ಎಲ್ಲ ಕಡೆ ಚಲೋನೇ ಸೇಲಿಂಗ್ ಆಗಿದೆ, ರೆಸ್ಪಾನ್ಸ್ ಎಲ್ಲ ಬೆಸ್ಟ್ ಇದೆ ಸರ್.
ರೆಸ್ಪಾನ್ಸ್ ಎಲ್ಲ ಓಕೆ ಇದೆ.
ಒಂದ್ಸಲ ಯೂಸ್ ಮಾಡಿದವರು ಅದು ಹೆಂಗಂದ್ರೆ ನಮ್ದು ಮೌತ್ ಟು ಮೌತ್ ಜಾಸ್ತಿ ಮಾರ್ಕೆಟಿಂಗ್, ಮೌತ್ ಟು ಮೌತ್ ಅಂದ್ರೆ ಈಗ ಒಬ್ರು ತಗೊಂಡು ಹೋದವರು ಈ ಮಟೀರಿಯಲ್ ಚಲೋ ಇದೆ ಬಾ ಅಂತ ಮತ್ತೊಬ್ರನ್ನ ಕರ್ಕೊಂಡ್ ಬರ್ತಾರೆ ಸರ್.
ಹ್ಞೂ ಹ್ಞೂ,
ಆ ಥರ ಮಟೀರಿಯಲ್ ಸರ್ ಇದು.
ಒಂದು ನಂಬರ್ ಹೇಳಿ, ನಂಬರ್, ಮೊಬೈಲ್ ನಂಬರ್
ಹಾಂ ಸರ್, ನಮ್ಮ ಮೊಬೈಲ್ ನಂಬರ್ ಬಂದ್ಬಿಟ್ಟು ಇಲ್ಲ
ನಂಬರ್ ಹೇಳಿಬಿಡಿ ಒಂದ್ಸಲ.
ಹಾಂ ಸರ್, ನಮ್ಮ ಮೊಬೈಲ್ ನಂಬರ್ ಬಂದ್ಬಿಟ್ಟು ಒಂದು 9448354696, ಇನ್ನೊಂದು 9480939991, ಮತ್ತು 8197276798.
ನಂಬರಿಗೆ ಕಾಲ್ ಮಾಡಿರಿ, ಮಾಹಿತಿ ಕೊಡ್ತೀರಿ ನಾನು.
ಈ ನಂಬರ್ ಕಾಲ್ ಮಾಡಿದರೆ ಎನಿ ಮಾಹಿತಿ ಸಿಗುತ್ತೆ, ಎನಿ ಸೈಜ್ ಸಿಗುತ್ತೆ. ಮತ್ತು ನಿಮಗೆ ಸಪೋಸ್ ನೀವು ಯಾವ ಊರಲ್ಲಿ ಇರ್ತೀರಲ್ಲ, ಅಲ್ಲಿ ನಮ್ಮ ನಿಯರೆಸ್ಟ್ ಯಾರು ಇರ್ತಾರೆ ಡೀಲರ್ಸ್ ಅಲ್ಲಿ ಡಿಸ್ಟ್ರಿಬ್ಯೂಟರ್ ಅಲ್ಲಿ, ಅವ್ರಿಗೆ ನಾವು ನಿಮ್ಗೆ ಕನೆಕ್ಟ್ ಮಾಡಿಕೊಡ್ತೀವಿ ಸರ್.
ಹಾಂ ರೀ. ಮತ್ತೆ ಕೊರಿಯರ್ ಮಾಡ್ತೀರಿ? ಕೊರಿಯರ್ ಅಂದ್ರೆ
ಕೊರಿಯರ್ ಇಲ್ಲ, ಹಾಂ ಅವರು ಅಲ್ಲ, ನಿಮ್ಮ ನಿಯರೆಸ್ಟೇ ಕೊಟ್ಬಿಟ್ಟಿರ್ತೀವಲ್ಲ ಕೊರಿಯರ್ ಅವರು.
ಅಲ್ಲ, ನಿಯರೆಸ್ಟ್ ಯಾರು ಇಲ್ಲಪ್ಪ ಅಂದ್ರೆ
ಹಾಂ, ಕೊರಿಯರ್ ಅದ ಕೊರಿಯರ್ ಅರೇಂಜ್ ಮಾಡಿಸ್ತೀವಿ ಸರ್ ನಾವು.
ಇದು ಅದಲ್ಲ
ಅಲ್ಲ ಅಲ್ಲ, ಕೊರಿಯರ್ ಅರೇಂಜ್ ಮಾಡಿಸ್ತೀವಿ ಸರ್.
ಮಾಡಿಸ್ತಾರೆ. ಓಕೆ.
ಹಾಂ ಸರ್. ಕೊನೆಯದಾಗಿ ಎಲ್ಲ ರೈತರಿಗೆ ಹೇಳೋದೇನೆಂದರೆ, ಸುಪ್ರೀಮಿಂದ ಬರೋ ಪ್ರಾಡಕ್ಟ್ಸ್ಗಳನ್ನೆಲ್ಲ ನೀವು ಯೂಸ್ ಮಾಡಿ, ಅದು ಒಳ್ಳೆಯ ಬೆನಿಫಿಟ್ ಸಿಗುತ್ತೆ ನಿಮಗೆ. ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ, ನಿಮ್ಗೆ ಯಾವುದೇ ಸೈಜ್ ಬೇಕಾಗಿದ್ದರೆ ನಾವು ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ, ನಿಮಗೆಲ್ಲ ಮಾಹಿತಿನೂ ಸಿಗುತ್ತೆ. ಇಲ್ಲಾಂದರೆ ನಿಮಗೆ ನಮ್ಮ ಸ್ಯಾಂಪಲ್ಸು, ನಮ್ಮ ಪ್ರಾಡಕ್ಟ್ಸ್ ಎಲ್ಲ ನೋಡೋದಿದ್ರೆ ನಿಮ್ಮ ಹತ್ತಿರದ ಡೀಲರ್ಸ್ಗಳನ್ನು ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ. ನೀವು ನಂಬರ್ ಕಾಲ್ ಮಾಡಿದ್ರೆ, ಇನ್ ಕೇಸ್ ನೀವು ಅಲ್ಲಿ ನಿಮಗೆ ಇದು ಆಗಲಿಲ್ಲ ಅಂದರೆ, ನಿಯರೆಸ್ಟ್ ಯಾರೂ ಇರಲಿಲ್ಲ ಅಂದರೆ, ನಾವು ಯಾರು ರೈತರಿಗೆ ನಾವು ಸಪ್ಲೈ ಮಾಡಿರ್ತೀವಲ್ಲ ಅವ್ರ ನಂಬರು ನಮ್ಮ ಹತ್ರ ಇರುತ್ತೆ, ಆ ನಂಬರ್ನ ಕೊಡ್ತೀವಿ.
ಹ್ಞೂ,
ಅದನ್ನ ಕ್ವಾಲಿಟಿ ಎಲ್ಲ ಚೆಕ್ ಮಾಡಿಬಿಟ್ಟು ನೀವು ನಮಗೆ ಪುನಃ ಕಾಲ್ ಮಾಡಿದರೆ ನಾವೆಲ್ಲ ಮಾಹಿತಿಯನ್ನು ಕೊಟ್ಟು ನಿಮಗೆ ಆ ಪ್ರಾಡಕ್ಟ್ ಬಗ್ಗೆ ನಾಲೆಜ್ ಕೊಟ್ಟು ನಿಮ್ಮ ಪ್ರಾಡಕ್ಟ್ನ ಸಪ್ಲೈ ಮಾಡ್ತೀವಿ ಸರ್.
ಅಂದ್ರೆ ಒಂದು ಒಳ್ಳೆ ಕ್ವಾಲಿಟಿ ಇದೆ ರೀ.
ಒಂದು ಒಳ್ಳೆ ಕ್ವಾಲಿಟಿ ಐತಿ, ರೈತರಿಗೆ ಬೆಸ್ಟ್ ಕ್ವಾಲಿಟಿ, ರೈತರಿಗೆ ಯಾವುದೇ ಥರದ ತೊಂದರೆಗಳಾಗಲ್ಲ ಈ ಪ್ರಾಡಕ್ಟಿಂದ.
Okay sir, thank you.
ಹಾಂ ಸರ್.